Hello friends, good evening, welcome to SmileTalk Paramedical channel. Friends, ನೀವೇನಾದರೂ BA complete ಮಾಡಿದ್ದೀರಾ ಅಥವಾ MA complete ಮಾಡಿದ್ದೀರಾ, ಆದರೆ ಇವಾಗ ನಿಮಗೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ಮಾಡಬೇಕು ಅಂತ ಬಯಸಿದರೆ, ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ಒಂದು ನೀವು PUC arts ಮಾಡಿದ್ದೀರಾ, ಆದರೆ ನಿಮಗೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ಮಾಡಬೇಕು ಅಂದರೆ ಅದರಲ್ಲಿ DMLT, okay, so OT, ಈ ರೀತಿಯಾದಂಥ ಕೋರ್ಸ್ಗಳನ್ನು ನೀವು, ಅಂದರೆ ಆಪ್ರೇಷನ್ ಥಿಯೇಟರ್ ಟೆಕ್ನಾಲಜಿ ಕೋರ್ಸ್ಗಳನ್ನು ಮತ್ತು ಲ್ಯಾಬ್ರೇಟ್ರಿ ಟೆಕ್ನಾಲಜಿ ಕೋರ್ಸ್ಗಳನ್ನು ನೀವು ಮಾಡಬೇಕು ಅಂತ ಬಯಸಿದರೆ, ನಿಮ್ಮಗಳಿಗೆ ಈ ವರ್ಷ 2025 ಮತ್ತು 26ನೇ ಸಾಲಿನ ಆನ್ಲೈನ್ ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಮುಂದಿನ ದಿನಗಳಲ್ಲಿ ಕೊಡ್ತೇನೆ. ಇಲ್ಲಿ ಬಂದಿರುವಂಥ ಪ್ರಶ್ನೆ ಅಂದರೆ, ನೀವು BA ಮಾಡಿದ್ದೀರಾ, ನಾನು ಹೇಗೆ ಮಾಡಲಿ? BA ಮೇಲೆ ಮಾಡೋಕ್ಕೆ ಬರುತ್ತಾ? ಅಥವಾ ನಾ MA ಮಾಡಿದ್ದೀನಿ ಈಗ, ಅದರ ಮೇಲೆ ನನಗೆ ಪ್ಯಾರಾಮೆಡಿಕಲ್ ಮಾಡಲಿಕ್ಕೆ ಬರುತ್ತಾ ಅಂತಂದರೆ, ನೋಡಿ, ನಿಮ್ಮಗಳಿಗೆ ಮೊದಲೇ ಒಂದನೇ ಪಾಯಿಂಟು, ನಿಮಗೆ 35 ವರ್ಷ ಒಳಗಡೆ ಇರಬೇಕು. ನೀವು BA ಮಾಡಿ MA ಮಾಡಿಕೊಳ್ಳ್ರಿ ಅಥವಾ PUC ಆರ್ಟ್ಸೇ ಮಾಡಿರಿ, ಆದರೆ 35 ವರ್ಷ ತುಂಬಿರಬಾರ್ದು, ಒಳಗಡೆನೇ ಇರಬೇಕು, ಒಂದು ಕಂಡೀಷನ್. ಎರಡನೇದು ಏನಂತಂದ್ರೆ, ಇಲ್ಲಿ ಪ್ರತಿ ವರ್ಷ ಪ್ಯಾರಾಮೆಡಿಕಲ್ ಏನು ಮಾಡುತ್ತೆ ಅಂತಂದ್ರೆ, ಇಲ್ಲಿ SSLC base ಮೇಲೆ, SSLC base ಮೇಲೆ ಈ ಒಂದು ಅಡ್ಮಿಷನ್ ತೊಗೊಳುತ್ತೆ. ಸೊ ಈ SSLC base ಮೇಲೆ ಅಂದರೆ ಹೆಂಗೆ? ಇಲ್ಲಿ ನೀವು ಈಗ ಫಾರ್ ಎಕ್ಸಾಂಪಲ್ BA ಮಾಡಿದ್ದೀರಾ, ಕಂಪ್ಲೀಟ್ ಕೂಡ ಆಗಿದೆ, ಆದರೆ ನೀವು ಈಗ DMLT course ಮಾಡಬೇಕಂತ ಇದ್ದೀರಾ. ಸೊ ನೀವೇನು ಮಾಡಬೇಕಂತಂದರೆ, ನೀವು SSLC original marks card ತೊಗೊಂಡು ನೀವು ಅಡ್ಮಿಷನ್ಗಳನ್ನು ಪಡ್ಕೋಬೋದು. ಗೌರ್ಮೆಂಟ್ ಆಗಿರ್ಬೋದು ಅಥವಾ ಪ್ರೈವೇಟ್ ಕಾಲೇಜುಗಳಲ್ಲಿ ಹೋಗಿ SSLC original marks card ಅದೊಂದು ಬೇಕು. ಪ್ಲಸ್ ಇನ್ನೊಂದು ಏನಂತಂದರೆ, ಇಲ್ಲಿ TC. TC ಯಾವುದು ಕೊಡ್ಬೋದು? ನೀವು ಡಿಗ್ರಿದು ಕೂಡ ಕೊಟ್ಟರು ನಡೀತದೆ TCಯನ್ನು. ಅದು ನೀವು ಡಿಗ್ರಿ MA ಆಗಿದ್ದು ಕೂಡ ಕೊಟ್ಟರು ಕೂಡ ನಮ್ಗೆ ಬರ್ತದೆ. ಆದರೆ ಇಂಪಾರ್ಟೆಂಟ್ ಇಲ್ಲಿ SSLC original marks card, caste certificate original, study certificate, 1 to 10 ತನಕ ಸ್ಟಡಿ ಸರ್ಟಿಫಿಕೇಟ್ ಇಷ್ಟಿದ್ರೆ ನೀವು ಗೌರ್ಮೆಂಟಿಗೂ ಟ್ರೈ ಮಾಡ್ಬೋದು ಅಥವಾ ಪ್ರೈವೇಟಿಗೂ ಕೂಡ ಕಾಲೇಜಿಗೆ ಅಡ್ಮಿಷನನ್ನು ಪಡ್ಕೋಬೋದು. ಓಕೆ, ಇದು ಏನಪ್ಪ ಅಂದರೆ, ಮತ್ತು ನಾವು BA ಮಾಡಿದಿರಲ್ಲ, BA ಮಾಡಿದ್ದು ಓಕೆ, ನೀವು BA ಮೇಲೆ ಏನು ಬೇಕಾದ ಮಾಡ್ಕೊಳ್ರಿ. ಆದರೆ ಇಲ್ಲಿ ಕೋರ್ಸ್ ಇರುವಂಥದ್ದು SSLC base ಮೇಲೆ ಇರೋದರಿಂದ ನಿಮಗೂ ಕೂಡ ಒಂದು ಚಾನ್ಸ್ ಇದೆ. BA ಆದರೂ ಕೂಡ ನೀವೇನು ಮಾಡ್ಬೋದು ಅಂತಂದರೆ ಪ್ಯಾರಾಮೆಡಿಕಲನ್ನು ಮಾಡ್ಕೊಳ್ಬೋದು. ಓಕೆ, ನಾನು BA ಮೇಲೆ ಮಾಡೋಕ್ಕೆ ಬರುತ್ತಂದರೆ ಇಲ್ಲ, BA ಮೇಲೆ ಮಾಡೋಕ್ಕೆ ಬರೋದಿಲ್ಲ. BA complete ಆದಮೇಲೆ SSLC original marks card ಮೇಲೆ ನೀವು ಪ್ಯಾರಾಮೆಡಿಕಲನ್ನು ಮಾಡ್ಕೊಳ್ಬೋದು. ಓಕೆ, ಮುಂದಿನ ದಿನಗಳಲ್ಲಿ ಕೂಡ ನಾನು ಲೈವಲ್ಲಿ ಬಂದಿರ್ತೇನೆ. ನಿಮ್ಗೆ ಏನೋ ಡೌಟ್ ಇದ್ದರೂ ಕೂಡ ಅಲ್ಲಿ ಲೈವಲ್ಲಿ ಬಂದು ಮಾಹಿತಿಯನ್ನು ಕೊಡ್ತೇನೆ. ನೀವು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.